Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮ್ಮ ಮಾಧ್ಯಮದವರಿಗೆ ನಮಸ್ಕಾರ. ಇದು ನಮ್ಮ ಸಂಸ್ಥೆ ಹತ್ತೊಂಬತ್ ನೂರ ಐವತ್ತ್ ಮೂರರಲ್ಲಿ ಹುಟ್ಟುಗಳಾಗಿದೆ. ಈ ಸಂಸ್ಥೆಯಲ್ಲಿ ಎಲ್ಲ ಹಿರಿಯರು ಈ ತರ ಈ ಸಮಸ್ಯೆಯನ್ನು ಬಹಳ ಬೆಳೆಸಿದ್ದಾರೆ. ನಾನು ಸತತ ಇಪ್ಪತ್ತು ವರ್ಷದಿಂದ ಈ ಸಂಸ್ಥೆಯಲ್ಲಿ ಇದ್ದೀನಿ. ನಾನು ಹತ್ತು ವರ್ಷ ಖ- ಖಜಾಂಚಿಯಾಗಿ ಸೇವೆ ಸಲ್ಲಿಸಿದ್ದೀನಿ, ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೀನಿ. ಇವತ್ತು ನನಗೆ ಆ ಭಗವಂತ ಅಧ್ಯಕ್ಷನಾಗಿ ಆಶೀರ್ವಾದ ಮಾಡಿದ್ದಾನೆ. ಆ ಈ ನಮ್ಮ ವ್ಯಾಪಾರಸ್ಥರ ಒಕ್ಕೂಟ ನಮ್ದು ಮೇನ್ ಅಂದ್ರೆ ವ್ಯಾಪಾರಸ್ಥರ ಯಾ- ಯಾವ ರಾಜಕೀಯ ಸಂಬಂಧ ಇಲ್ಲ ಇದಕ್ಕೆ. ನಾವು ವ್ಯಾಪಾರಸ್ಥರ ಕುಟುಂಬ. ವ್ಯಾಪಾರಸ್ಥರ ಕುಟುಂಬದಲ್ಲಿ ನಮ್ದು ಯಾವುದೇ ಅಡಚಣೆ ಬಂದ್ರೇನು, ಯಾವುದೇ ನಮ್ಮ ವ್ಯಾಪಾರಸ್ಥರಿಗೆ ಆಗಲಿ ಇಂಡಸ್ಟ್ರಿಗೆ ಆಗಲಿ ತೊಂದರೆ ಬಂದ್ರೆ ನಮ್ಮ ಚೇಂಬರ್ ಆಫ್ ಕಾಮರ್ಸ್ ಲಿಂದ ನಿವಾರಣೆ ಮಾಡೋದು ಒಂದು ಅದು ನಮ್ಮ ಪದ್ಧತಿ. ಆ ಪದ್ಧತಿಯಿಂದ ನಾವು ಚೇಂಬರ್ ಆಫ್ ಕಾಮರ್ಸ್ ಲಿಂದ ಮುಂದುವರಿತಾ ಇದೀವಿ. ನಾವು ಸತತ ಇವತ್ತು ಚೇಂಬರ್ ಆಫ್ ಕಾಮರ್ಸ್ ಅಂದ್ರೆ ಬಹಳ ಬಳ್ಳಾರಿಯಲ್ಲಿ ಎರಡನೇ ಸ್ಥಾನದಲ್ಲಿದೆ ನಮ್ಮ Ballari district chamber of commerce. ಇಡೀ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಎದಕ್ಕಂದ್ರೆ ನಾವು ರೈತರನ್ನ ಊಟ ಮಾಡಿದೀವಿ, ಪ್ರತಿನಿತ್ಯ ರೈತರಿಗೆ ಊಟ ಇಡ್ತಾ ಇದೀವಿ, ಪ್ರತಿನಿತ್ಯ ಹಾಸ್ಪಿಟಲ್ ಮಾಡಿದೀವಿ, ಆ, ಪ್ರತಿನಿತ್ಯ ಈ, ಆ, ಬಡವರಿಗೆ ರೈತರಿಗೆ ಬೇಕಾದಷ್ಟು ವಸತಿ ಮಾಡಿದೀವಿ, ಮತ್ತೆ ಅವರಿಗೆ ಮೆಡಿಸಿನ್ ಫ್ರೀ ಟ್ರೀಟ್ಮೆಂಟ್ ಕೊಡ್ತಾ ಇದೀವಿ, ಮತ್ತೆ ಸ್ಕಿಲ್ ಡೆವಲಪ್ಮೆಂಟ್ ಕಾಲೇಜ್ ಮಾಡಿದೀವಿ. ಆ ಕಾಲೇಜಲ್ಲಿ ಎಷ್ಟೋ ಹುಡುಗರು ಬಡ ವಿದ್ಯಾರ್ಥಿಗಳು ಒಳ್ಳೆ ಬುದ್ಧಿವಂತರಾಗ್ತಾ ಇದಾರೆ. ಅದೇ ನಮ್ಮ ಚೇಂಬರ್ನ ಆಸೆ. ಮುಂದಿನ ಇನ್ನು ನಾವು ಏನಂದ್ರೆ ಒಂದು ಸ್ಕಿಲ್ ಕಾಲೇಜ್ ಮಾಡ್ಬೇಕಂತ ನಾವು ಸತತ ಪ್ರಯತ್ನ ಮಾಡ್ತೀವಿ. ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ. ಸರ್ಕಾರ ನಮಗೆ ಎರಡು ಎಕರೆ ಸ್ಥಾನ ಕೊಟ್ರೆ ನಾವು ಒಳ್ಳೆ ಸ್ಕಿಲ್ ಡೆವಲಪ್ಮೆಂಟ್ ಕಾಲೇಜ್ ನಿರ್ಮಾಣ ಮಾಡ್ಬೇಕಂತ ಈ ವ್ಯವಸ್ಥೆಲಿಂದ ನಾವು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಅಂತ ಈ ನಿಮ್ಮ ಮಾಧ್ಯಮ ಮೂಲಕ ನಾನು ತಿಳಿಸ್ತೇನೆ.
ತಮ್ಮ ಮುಂದಿನ ಗುರಿ ಏನು ಸರ್? ಇವೆಲ್ಲ ತಮ್ಮ ತಮ್ಮದೇ ಆದಂತ ಒಂದು ಆಲೋಚನೆ.
ಮುಂದಿನ ಗುರಿ ಮು- ನಂದು ನಂದು ಮುಂದಿನ ಗುರಿ ಒಂದೇ, ನಮ್ಮ ಚೇಂಬರ್ ಆಫ್ ಕಾಮರ್ಸ್ಗೆ ಹಿರಿಯರು ಮಾಡಿದಂತ ಈ ಚೇಂಬರ್ಗೆ ನಾನು ಸರ್ಕಾರದಿಂದ ಒತ್ತಾಯ ಮಾಡಿ ಒಂದ್ ಎರಡು ಎಕರೆ ಜಮೀನನ್ನ ನಾವು ಇದು ಮಾಡಿ ಹೆಂಗನ ಆ ಪರ್ಮಿಷನ್ ತಂದು ಪ- ಇಲ್ಲಿ ಆ ಸರ್ಕಾರ ಅದ್ರ ನಾವು ಏನು ಫ್ರೀ ಕೇಳ್ತಾ ಇಲ್ಲ. ಸರ್ಕಾರದ ಏನು ಅವ್ರದ್ದು ಮಾಮೂಲು ರೇಟ್ ಇರ್ತದೆ, ಆ ರೇಟ್ ನಲ್ಲಿ ನನಗೆ ಎರಡು ಎಕರೆ ಕೊಟ್ರೆ ಆ ಸ್ಕಿಲ್ ಡೆವಲಪ್ಮೆಂಟ್ ಕಾಲೇಜ್ ಮಾಡ್ಬೇಕ ಮಾಡ್ಬೇಕಂತ ಒಂದು ಆಸೆ ಇದೆ. ನನ್ನ ಹೆಸರು ಅವ್ವಾರು ಮಂಜುನಾಥ್, ಬಳ್ಳಾರಿ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಅಧ್ಯಕ್ಷರಾಗಿದ್ದೇನೆ. ಹೌದು, ಅದು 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 ನಡೀತಾ ಇದೆ. ಕೆಲವೇ ದಿವಸಗಳು ಅದು ಕೂಡ ನಮಗೆ ಆಗ್ತದೆ. ಅದಾದ್ರೆ ಆ ಮಾರ್ಕೆಟ್ ಯಾರ್ಡ್ ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ.
ಸರ್, ಇನ್ನೂ ಅಂಗಡಿ ಬಿಟ್ಟೇ ಇಲ್ಲ.
ಮುಂದಿನ ದಿನಗಳಲ್ಲಿ ನಮ್ಮ ಚೇಂಬರ್ ವತಿಯಿಂದ ಪ್ರಯತ್ನ ಮಾಡಿ ಆ ಮಾರ್ಕೆಟ್ ನಿಂದ ನಾವು ಎಷ್ಟೋ ಪ್ರಯತ್ನ ಮಾಡಿ ಮಾಡ್ತೀವಿ ಅಂತ ಒಂದು ನಂಬಿಕೆ ಇದೆ.
ಸರ್, ಇಲ್ಲಿ ರೈತರು ಏನಿದೆ ರೈತರು ಏನಿದ್ದಾರೆ ಅಂದ್ರೆ ಬ್ಯಾಡಗಿಗೆ ಹೋಗ್ಬಿಟ್ರೆ ನಮಗೇನು Ballari ಲಿ ಆಗ್ಬಿಟ್ರೆ ನಮಗೆ ಕಡಿಮೆ ಆಗ್ತದೆ ಅನ್ನೋ ಒತ್ತಾಯ ಅಲ್ಲಿ ಸರ್ಕಾರಕ್ಕೆ ಮಾಡ್ತಾರೆ ಅಂತ ಕೆಲವು ರೈತರ ಅನುಮಾನ ಇದೆ ಸರ್.
ಅದೇ. ಹಾ, ಅದೇನಿಲ್ಲ, ನಾವು ಪ್ರಯತ್ನ ಮಾಡಿ ಮಾಡ್ತೀವಿ. ಕಡೆ ಇಲ್ಲಿ ಮಾಡ್ಬೇಕು ಮಾಡೋದು ಎಲ್ಲ ನಮ್ಮ ರಾಜಕಾರಣಿಗಳು ಕೂಡ ಒತ್ತಾಯ ಇದೆ, ಇಲ್ಲಿ ಮಾರ್ಕೆಟ್ ಮಾಡ್ಬೇಕಂತ ಮಾಡ್ತೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.